ಈ ಕೃಷಿ ಮಾಡಿದ್ದೀವಿ ನಾವು. ಈ ಕೃಷಿ ಮಾಡಿದಂತಲ್ಲಿ ನಾಲ್ಕು ಥರ ಕೃಷಿ ಮಾಡಿದ್ವಿ. ಟೊಮೊಟೊ, ಕರ್ಬೂಜ, ಕುಂಬಳಕಾಯಿ, ಸೋರೆ ಗಿಡ, ಈ ಥರ ನಾಲ್ಕು ಥರ ಕೃಷಿ ಮಾಡಿದ್ದೀವಿ. ಈ ನಾಲ್ಕು ಥರದಲ್ಲಿ ನಮಗೆ ಯಾವುದು ಸಕ್ಸಸ್ ಆಗಲಿಲ್ಲ. ಸಕ್ಸಸ್ ಆಗಲಿಲ್ಲ ಅಂದರೆ ಬೆಳೆ ಚೆನ್ನಾಗಿ ಬಂದಿದೆ, ಬಟ್ ಸೇಲ್ಸಿಂಗು ಆಗಲಿಲ್ಲ. ನಮ್ಮದು ಈಗ ಒಂದು ಮೂರುವರೆ ಎಕರೆಯಿಂದ ನಾಲ್ಕು ಎಕರೆ ಕುಂಬಳ ಗಿಡ ಇದೆ. ಆ ಕುಂಬಳ ಗಿಡದಲ್ಲಿ ನಾವು ಮಿನಿಮಮ್ ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ಬಂಡವಾಳ ಹಾಕಿದ್ದೀವಿ. ಅಂದರೆ ನಾವು ಇದಕ್ಕೆ ಗಿಡ ಬೆಳೆಸೋದಕ್ಕೇನೆ ಅರವತ್ತರಿಂದ ಎಪ್ಪತ್ತು ಸಾವಿರ ಬಂಡವಾಳ ಹಾಕಿದ್ವಿ. ಅದರಲ್ಲಿ ಹತ್ತು ಪೈಸನೂ ರಿಟರ್ನ್ ಆಗಲಿಲ್ಲ ನಮಗೆ, ಎಲ್ಲನೂ ಪೂರಾ ಲಾಸ್ ಆಗೋಯ್ತು. ತಿರ್ಗಿ ಅದ ನಂತರ ಟೊಮೊಟೊ ಟೊಮೊಟೊನೂ ಅಷ್ಟೇ, ಬಿಡ್ಸೋಂಥ ಕೂಲಿಗೆ ನಮಗೆ ಇದಾಗೈತೆ. ಈಗ ಆ್ಯಕ್ಚುಲಿ ನಾವು ಮಾಡಿದ ಮೇಲೆ ಯಾವಾಗ ಲಾಸ್ ಅಂತ ಕಾಣಿಸ್ತೋ ಅದನ್ನು ನಾವು ಕೀಳ್ತಿಲ್ಲ, ಹಂಗೆ ಬಿಟ್ಟಿದ್ದೀವಿ. ಈಗ ಈ ಕರ್ಬೂಜ ಈ ಕರ್ಬೂಜ ಏನಾಗ್ತೈತೆ ಅಂದರೆ ಕಾಯಿ ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಬಂತು, ಬಂದಿದ್ದು ಲಾಸ್ಟ್ ಲಾಸ್ಟಲ್ಲಿ ಏನಾಗ್ತೈತೆ ಕಾಯಿ ವೇಸ್ಟ್ ಬರ್ತೈತೆ. ಈ ಮಾರ್ಕೆಟಿಂಗಿಗೆ ನಾವು ಹೋಗಿ ಕೇಳಿದಾಗ ರೇಟು ಇದೆ ಐವತ್ತು ಅರವತ್ತು ರೂಪಾಯಿ ರೇಟ್ ಇದೆ ಅಂತ ಹೇಳ್ತಾರೆ. ಇಲ್ಲಿಗೆ ಬಂದರೆ ಹತ್ತು ರೂಪಾಯಿಗೂ ಕೇಳೋದಿಲ್ಲ. ಇಲ್ಲಿ ಸೇಲ್ಸ್ ನಾವು ಡೈರೆಕ್ಟ್ ಕರ್ಕೊಬಂದು ಇಲ್ಲೇ ತೋಟ ತೋರಿಸಿದ್ದೀವಿ, ಹಣ ಮಾರ್ಕೆಟಲ್ಲಿ ರೇಟ್ ಇಲ್ಲ ಅಂತಾರೆ. ನಾವೇನಾನ ಮಾರ್ಕೆಟಲ್ಲಿ ಹೋಗಿ ಕೇಳಿದ್ರೆ ಐವತ್ತು ರೂಪಾಯಿ ರೇಟ್ ಹೇಳ್ತಾರೆ, ನಮಗೆ ಕೊಡ್ತಾಯಿಲ್ಲ ರೇಟು. ಈ ಥರ ಆಗಿ
ಈಗ ಈ ಇಷ್ಟು ಫ್ಲಾಟಲ್ಲಿ ಚೆನ್ನಾಗಿರೋ ಹಣ್ಣು ಇದೆಯಾ?
ಚೆನ್ನಾಗಿರೋ ಹಣ್ಣು ಅದೇ ನಾವು ಯಾವಾಗ ಸೇಲ್ಸ್ ಆಗಲಿಲ್ವೋ ಒಂದು ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಯಿತು.
ಹ್ಞೂ ಹ್ಞೂ
ಇಂಟ್ರೆಸ್ಟ್ ಕಡಿಮೆ ಆದಾಗ ಮಾರ್ಕೆಟಿಂಗ್ ಮಾಡೋದು ತೊಂದರೆ ಆಯ್ತಲ್ಲ, ಇಂಟ್ರೆಸ್ಟ್ ಕಡಿಮೆ ಆಗ್ತಿಲ್ಲ, ನಾವು ಕಾಯಿ ಮಾಮೂಲಿ ಡ್ಯಾಮೇಜ್ ಬರ್ತೈತೆ, ಥರ ಕೆಟ್ಟೋಗಿ ಥರ ಕೊಳೆತು ಇದಾಗ್ತೈತೆ.
ಹ್ಞೂ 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 ಹ್ಞೂ
ಅದನ್ನೆಲ್ಲ ಕುಂತಿರೋದು ಅದು ಟೈಮ್ ಮೀರಿಬಿಡ್ತು ಕಾಯಿದು.
ಹ್ಞೂ
ಇದು ಮುಂಚೆನೇ ಕೀಳಬೇಕಾದಂಥ ಕಾಯಿ ಮಾರ್ಕೆಟಿಂಗ್ ಮಾಡೋಕ್ಕೆ ಗೊತ್ತಾಗದೆ ಮಾರ್ಕೆಟಿಂಗ್ ಸೇಲ್ಸ್ ಸಿಗದೇನೆ ನಾವು ಇದು ಲಾಸ್ ಆಗ್ತೈತೆ.
ಹ್ಞೂ ಹ್ಞೂ
ಅದರಿಂದನ ತುಂಬ ಇದಾಗಿದೆ ನಮಗೆ.
ಹ್ಞೂ ಈ ಕೃಷಿ ಇಲಾಖೆಯವರು ಮತ್ತು ಯಾರು ತೋಟಗಾರಿಕೆ ಯಾರು?
ನಾವು ಯಾರನ್ನೂ ಕಾಂಟ್ಯಾಕ್ಟ್ ಮಾಡಿಲ್ಲ ಇನ್ನು, ನಾವು ಅದೇ ಏನು ಗೊತ್ತಾಗ್ದೇನ ಯಾರನ್ನೂ ಕಾಂಟ್ಯಾಕ್ಟ್ ಮಾಡಲಿಲ್ಲ.
ಹ್ಞೂ ಹ್ಞೂ
ನಮಗೆ ಬೇಜಾರಾಯಿತು.
ಹ್ಞೂ
ನಮಗೆ ಒಂದು ಮಿನಿಮಮ್ ಇಲ್ಲಿ ನಾವು ಸ್ಟಾರ್ಟ್ ಮಾಡಬೇಕಾದ್ರೆ ಬೋರ್ ಹಾಕ್ಸಿ ಎಲ್ಲ ರೆಡಿ ಮಾಡಿ ಒಂದು ಏಳು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಏಳು ಲಕ್ಷಕ್ಕೆ ಅಂದರೆ ನಾವು ಡ್ರಿಪ್ಪು ಪೈಪಿಂದೆಲ್ಲ ಅದು ಇದು ಇದೆ, ಅದು ಒತ್ತಟ್ಟಿಗೆ ಇಕ್ಬಿಟ್ಟು ಬೆಳೆ ಇಡೋದಕ್ಕೆ ಅಂತಲೇ ಎರಡೂವರೆ ಲಕ್ಷ ದುಡ್ಡಾಗೈತೆ.
ಹ್ಞೂ ಹ್ಞೂ
ಅಷ್ಟಕ್ಕೂ ನಮಗೇನು ಹತ್ತು ರೂಪಾಯಿನೂ ಲಾಭ ಬಂದಿಲ್ಲ.
ಹ್ಞೂ ಹ್ಞೂ
ಹ್ಞೂ ನಮಗೆ ರಿಟರ್ನ್ ಅಂತೇಳಿ ಹತ್ತು ಸಾವಿರ ರೂಪಾಯಿನೂ ರಿಟರ್ನ್ ಆಗಿಲ್ಲ ಇದರಲ್ಲಿ.
ಹ್ಞೂ
ಆ ಥರ ಲಾಸ್ ಆಗಿಬಿಟ್ಟೈತೆ.
ಈಗ ಟೊಮೆಟೊನ ಮಾರಕ್ಕೆ ಹೋದ್ರೆ ಕೇಳಕ್ಕೆ ಹೋಗ್ತಿಲ್ಲ.
ಇಲ್ಲ, ಟೊಮೊಟೊನೂ ಸಹ ರೇಟ್ ಇಲ್ಲದಕ್ಕೆ ನಾವು ಅವನ್ನೂ ಕೈ ಬಿಟ್ಟಿದ್ದೀವಿ. ಯಾಕಂದರೆ ಬಿಡ್ಸೋಕ್ಕೆ ಹೆಣ್ಣಾಳ್ಗೆ ಕೂಲಿ ಕರ್ಕೊಬರ್ತೀವಲ್ಲ, ಮುನ್ನೂರೈವತ್ತು ರೂಪಾಯಿ ಒಂದು ಹೆಣ್ಣಾಳಿಗೆ.
ಹ್ಞೂ
ಅಂಥ ಸಂದರ್ಭದಲ್ಲಿ ಇವಿಷ್ಟು ಬಿಡಿಸಿದ್ರೆ ನಮಗೆ ಟೆಂಪೋ ಚಾರ್ಜು, ಅಲ್ಲಿ ಕಮಿಷನ್ನು ದಳ್ಳಾಳಿದು ಅದೆಲ್ಲ ತಗೊಂಡಾಗ ನಮ್ಗೆ ಅಲ್ಲೇನು ಉಳೀಲಿಲ್ಲ.
ಹ್ಞೂ ಹ್ಞೂ
ಅದರಿಂದ ಅದನ್ನು ನಾವು ಬಿಡ್ಸೋದು ಅವನ್ನೂ ಬಿಡಿಸ್ಲಿಲ್ಲ.
ಹ್ಞೂ
ಈಗೆಲ್ಲ ಲಾಸ್ಟಿಗೆ ಮಾಮೂಲಿ ಕುರಿಯರ ಪಾಲು ಆಗೈತೆ.
ಹ್ಞೂ ಈಗ ಕುರಿ ಬಿಟ್ಬಿಡ್ತಾರಾ?
ಕುರಿ ಬಿಟ್ಬಿಟ್ಟಿದೆ, ಆಲೇ ಬಿಟ್ಟಿದ್ದಾರೆ ಅತ್ಲಾಗೆಲ್ಲ, ಕುಂಬಳ ಗಿಡಕ್ಕೆಲ್ಲ ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈ ಟೊಮೊಟೊನೂ ಇದಕ್ಕೆ ಇದೆ ಇದೆ ಇದೇನೋ ನೋಡೋಣ ಅಂತೇಳಿ ಇನ್ನೂ ಇದರ ಕಾಯ್ತೀಯಲ್ಲ ನೋಡೋಣ ಏನಾನ ಬರುತ್ತೇನೋ, ಯಾರಾನ ಬರ್ತಾರೆ ಸೇಲ್ಸ್ಗೆ ಅಂತ ಕಾಯ್ತಾಯಿದ್ದೀವಿ.
ಹ್ಞೂ ಹೌದು. ಹ್ಞೂ.
ಹ್ಞೂ ಸುಮಾರು.
ಇಲ್ಲಿವರೆಗೂ ಎಷ್ಟು ಮಾರಿದ್ದೀರಾ ಈಗ?
ಹೋಗಿ ಒಂದು ಗಾಡೀಲಿ ಹಾಕೊಂಡು ಒಂದು ಏಳ್ನೂರು ಕೆ ಜಿ ಮಾರಿದ್ದೀವಿ.
ಹ್ಞೂ ಹ್ಞೂ
ನಾವು ಒಂದು ಏಳ್ನೂರು ಕೆ ಜಿ ಮಾರಿದಾಗ ನಮಗೊಂದು ಎಂಟು ಸಾವಿರ ರೂಪಾಯಿ ಲೆಕ್ಕಾಚಾರಕ್ಕೆ ಬಂದೈತೆ ಅಷ್ಟೇ.
ಹ್ಞೂ ಹ್ಞೂ
ಇದ್ರ ಇದು ಹೆಚ್ಚು ಕಮ್ಮಿ ಈ ಕರ್ಬೂಜದ್ದು ಒಂದೇ ಹೆಚ್ಚು ಕಮ್ಮಿ ನಲ್ವತ್ತರಿಂದ ಐವತ್ತು ಸಾವಿರ ಖರ್ಚು ಬಂದೈತೆ.
ಹ್ಞೂ ಹ್ಞೂ
ನಮಗೆ ಬರೀ ಎಂಟು ಸಾವಿರ <laughs> ಆದ್ದರಿಂದ ನಾ ರಿಟರ್ನ್ ಆಗೈತೆ. ಆದಾಯ ಎಂಬುದು ಇಲ್ಲ, ಖರ್ಚೇ ಇಲ್ಲ, ಖರ್ಚು ಶ್ರಮ.
ಹ್ಞೂ ಸರ್, ಸರ್ಕಾರಕ್ಕೆ ಏನು ಕೇಳ್ಕೊಂತೀರಾ ನೀವು?
ಸರ್ಕಾರಕ್ಕೆ ಕೇಳ್ಕೊಂಬಂದು ಇನ್ನೇನು ಗೊತ್ತಾಗ್ತಾಯ್ತಲ್ಲ, ರೈತ್ರದ್ದು ಪರಿಸ್ಥಿತಿ ತುಂಬ ನಾವು ಇದಾಗಿದ್ದೀವಿ ನೋಡಿರಿ.
ಹ್ಞೂ ಹ್ಞೂ
ನಾವು ಒಂದು ಏಳು ಏಳು ಏಳುವರೆ ಲಕ್ಷ ರೂಪಾಯಿ ಬಂಡವಾಳ ಹಾಕಿದ್ದೀವಿ ಸ್ಟಾರ್ಟಿಂಗು ಇನ್ವೆಸ್ಟ್ಮೆಂಟಿಂಗು.
ಹ್ಞೂ
ಏನೋ ರೈತರು ಮಾಡೋ ಕೆಲಸ ಮಾಡಿದರೆ ನಾವೊಂದು ಅಭಿವೃದ್ಧಿ ಕಾಣ್ಬೋದು ಅಂತ ಹೇಳ್ಬಿಟ್ಟು ಮಾಡಿದ್ದೀವಿ.
ಹ್ಞೂ
ಇದಕ್ಕೆ ಗೌರ್ಮೆಂಟ್ ಏನಾದರೂ ನಮಗೆ ಎಲ್ಪ್ ಮಾಡುತ್ತೆ, ಸಹಾಯ ಮಾಡುತ್ತೆ ಅಂದರೆ ಕೊನೆ ಪಕ್ಷ ನಾವು ಎಲ್ಲನೂ ಇನ್ವೆಸ್ಟ್ಮೆಂಟ್ ಮಾಡಿರೋದ್ಕಿಂತನೂ ಕೃಷಿಗೆ ಏನು ಇನ್ವೆಸ್ಟ್ಮೆಂಟ್ ಮಾಡಿದ್ದೀವೋ ಆ ದುಡ್ಡಾದರೂ ರಿಟರ್ನ್ ಆದರೆ ತುಂಬ ಒಳ್ಳೆಯದು ಅಂತ.
ಹ್ಞೂ
ಯಾಕೆಂದರೆ ಮುಂದೆ ವ್ಯವಸಾಯ ಮಾಡೋಕ್ಕೆ ಧೈರ್ಯ ಬರುತ್ತೆ, ಮಾಡ್ಬೋದು ಅನ್ನಿಸುತ್ತೆ.
ಹ್ಞೂ
ಇಲ್ಲ ಇಷ್ಟೇ ಆದರೆ ಏನಾಗುತ್ತೆ, ನಾವು ಎದೆಗುದ್ಬಿಟ್ಟು ಸುಮ್ಮನೆ ಆಗ್ತೀವಿ, ಕೃಷಿ ಮಾಡೋದಕ್ಕೆ ಮುಂದೆ ಬೀಳಲ್ಲ. ಇದ ಇದಾಗೈತೆ ಎಲ್ಲ ಈಗ ಹಣ್ಣೆಲ್ಲ.
ಈಗ ಆಲ್ರೆಡಿ ಹಣ್ಣು ಇದಾವಲ್ಲ ಇವಾಗ?
ಹಾಂ, ಹಣ್ಣಿದೆ ಆ್ಯಕ್ಚುಲಿ.
ಹಾಂ
ಅದೇ ನಮ್ಗೆ ಯಾವಾಗ ರೇಟ್ ಇಲ್ದಂಗೆ ಆಯಿತೋ ಅದಕ್ಕೆ ಬಿಡ್ಸೋಕೆ ಹೋಗಿಲ್ಲ, ವೇಸ್ಟಾಗಿ ಎಲ್ಲ ಹಿಂಗೆ ಗಿಡದಲ್ಲೇ ಬಿಟ್ಟಿದ್ದೀವಿ.
ಹಾಂ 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 ಯಾಕೆ ಇಷ್ಟೊಂದು ಹಣ್ಣಿದ್ದಾವೆ?
ಈ
ಕುರಿ ಏನಾದರೂ ಕುರಿಗೆ ಕುರಿ
ಅದೇ ಅದೇ ಕುರಿನೇ ಲಾಸ್ಟು, ಇನ್ನೇನು ಮಾಡೋದಕ್ಕೆ ಬರೋಲ್ಲ.
ಹಾಂ
ಅವ್ರನ್ನೂ ಕೇನು ಕೇಳಿದ್ರೆ ಅವರು ಏನೂ ಕೊಡಲ್ಲ, ಮೇವು ಇದೆ ಅಪ್ಪ ಬೇಡ ಅಂತಾರೆ ಕುರಿಯರ.
ಹ್ಞೂ
ಏನಾದರೂ ಒಂದು ಸ್ವಲ್ಪ ಇದು ಮಾಡಿರಿ ಅಂದರೆ, ಇಲ್ಲ ಮೇವು ಐತೆ ಏನು ಬೇಡ.
ಹ್ಞೂ ಇದು ಟೊಮಾಟೊ ಎಷ್ಟು ಎಕರೆಗೆ ಐತೆ?
ಟೊಮಾಟೊ ಒಂದೂವರೆ ಎಕರೆಗೆ ಐತೆ ಸರ್.
ಕರೆಕ್ಟಾಗಿ ಒಂದು ಮ್ಯಾಕ್ಸಿಮಮ್ ರೇಟ್ ಬಂದರೆ ಎಷ್ಟು ನಿಮಗೆ ಆದಾಯ ಬರೋದು?
ಒಂದು ಆರರಿಂದ ಎಂಟು ಲಕ್ಷ, ಒಂದು ಮುನ್ನೂರು ರೂಪಾಯಿ ರೇಟ್ ಸಿಕ್ಕಿದ್ರು ಒಂದು ಕ್ರೇಟ್ಗೆ ಒಂದು ಆರರಿಂದ ಎಂಟು ಲಕ್ಷ ಇದಿತ್ತು.
ಹಾಂ, ಕನಿಷ್ಠ ಅಂದರು
ಕನಿಷ್ಠ ಅಂದ್ರೆ ಒಂದು ನಾಲ್ಕು ಲಕ್ಷ ರೂಪಾಯಿ ಆದ್ರೂ ರೀಚ್ ಆಗೋದು.
ಸಿಗೋದು.
ಹ್ಞೂ, ಇಲ್ಲ ಇಲ್ಲ, ನಾವೊಂದು ಮಿನಿಮಮ್ ಈಗಲೂ ಇಷ್ಟು ಗಿಡದಲ್ಲಿ ಐನೂರು ಕ್ರೇಟ್ ಹಣ್ಣು ಕಿತ್ತಿದ್ದೀವಿ.
ಈಗೇನು ತಗೊಳ್ಳೇ ಇಲ್ಲ ಯಾರು? ಹಾಂ ಹಾಂ ಹ್ಞೂ
ಐನೂರು ಕ್ರೇಟ್ ಹಣ್ಣು ಕಿತ್ತಿರೋದ್ರಲ್ಲಿ ಆ ಹೋಗೋ ಬಾಡಿಗೆ, ಇಲ್ಲಿ ಬಿಡಿಸಿರೋ ಅಂಥ ಕೂಲಿಯರ್ದು ಎಲ್ಲ ಲೆಕ್ಕ ಹಾಕಿದ್ರೆ ಐದು ಸಾವಿರ ರೂಪಾಯಿ ಮೇಲೆ ಬಂದ್ಬಿಟ್ಟೈತೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದನ ನಾವು <laughs> ಬಿಡ್ಸೋಕೆ ಹೋಗಿಲ್ಲ, ಬಿಡ್ಸೋಕ್ಕೆ ಹೋಗಿಲ್ಲ, ಇದ್ರಾಗೆ ಗಿಡದಲ್ಲೇ ಬಿಟ್ಬಿಟ್ಟಿದ್ದೀವಿ.
ಬಿಡ್ಸೋಕ್ಕೆ ಹೋಗಿಲ್ಲ, ಕಂಪ್ಲೀಟ್ ಇದ್ರಾಗೆ ಬಿಟ್ಬಿಟ್ಟಿದ್ದೀರ.
ಈಗ ಏನು ನೋಡ್ತಾ ಇದ್ದೀರಾ ಎಲ್ಲ ವೀಕ್ಷಕರು, ರೈತರಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆನ ರೈತರು ಮಾತ್ರನೇ ಎದುರಿಸ್ತಾ ಇದ್ದಾರೆ. ಅಧಿಕಾರಿಗಳು, ಉದಾಹರಣೆ ನಮ್ಮ ಬರಗೂರಿನಲ್ಲಿ ಇರ್ತಕ್ಕಂಥ ಕೃಷಿ ಇಲಾಖೆಗಳು, ಈ ವಿಡಿಯೋ ನೋಡಿದ ಮೇಲಾದ್ರೂ ರೈತರಿಗೆ ಏನು ಪ್ರಾಬ್ಲಮ್ ಆಗ್ತಾಯಿದೆ ಅದನ್ನು ಒಂದು ಬಗೆಹರಿಸೋ ವಿಚಾರವಾಗಿ ನೀವುಗಳು ತಲೆ ಕೆಡಿಸ್ಕೊಬೇಕು. ಎಲ್ಲ ರೈತರುಗಳು ನಿಮ್ಮನ್ನು ಬಂದ್ಬಿಟ್ಟು ಭೇಟಿ ಮಾಡೋಕ್ಕಾಗಲ್ಲ. ಇಂಥ ವೀಡಿಯೋಗಳು ನೋಡಿದಾಗಾದ್ರೂ ಅದಕ್ಕೆ ಸಂಬಂಧಪಟ್ಟಂತೆ ಏನು ಮಾಡ್ಬೋದು ಅಂತ ಹೇಳ್ಬಿಟ್ಟು ಒಂದು ಭಿತ್ತಿ ಚಿತ್ರಗಳನ್ನ ಅಂಟಿಸಿ, ಇಲ್ಲಾಂತಂದರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಔಷಧಿಗಳು ಈ ಥರ ಮಾಡಿ ಅಂತ ಹೇಳ್ಬಿಟ್ಟು ನೀವು ಎಲ್ಲ ರೈತರಿಗೆ, ಈ ಬೇಕಾದಷ್ಟು ಹಳ್ಳಿಗಳಿದೆ ನಮ್ಮ ಬರಗೂರು ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ ಸೇರ್ತಕ್ಕಂಥ ಹಳ್ಳಿಗಳು, ಆಯಾ ಹಳ್ಳಿಗಳಲ್ಲಿ ಒಂದೊಂದು ಹಳ್ಳಿಗಳಲ್ಲಿ ಒಂದೊಂದು ದಿವಸ ನೀವು ಮಾಡ್ತಕ್ಕಂಥ ಒಂದು ಸಣ್ಣ ಕಾರ್ಯ ಪ್ರತಿಯೊಬ್ಬ ರೈತರಿಗೂ ಕೂಡ ಅನುಕೂಲ ಆಗ್ತಕ್ಕಂಥದ್ದು. ಇವತ್ತು ನಮ್ಮ ಸ್ನೇಹಿತರಿಗೆ ಇಷ್ಟೊಂದೆಲ್ಲ ಲಾಸ್ ಆಗಿದೆ. ಯಾವುದೇ ಸರ್ಕಾರ ಇರ್ಬೋದು, ಯಾವುದೇ ಅಧಿಕಾರಿಗಳು ಇರ್ಬೋದು, ತಲೆ ಕೆಡಿಸ್ಕೊಳಲ್ಲ. ಅದರಲ್ಲಿ ಇನ್ನೊಂದು ನಮ್ಮ ಎಲ್ಲ ರೈತ ಜನಾಂಗಕ್ಕೆ ನಾನು ಹೇಳ್ತಕ್ಕಂಥದ್ದು ಒಂದೇನೆ, ನಿಮ್ಮಲ್ಲಿ ಒಬ್ಬರಿಗೆ ಅರ್ಥ ಆಗಿರ್ತಕ್ಕಂಥ ಪ್ರಾಬ್ಲಮ್ನ ಇನ್ನೊಬ್ರ ಹತ್ರ ನೀವು ಅದನ್ನು ಶೇರ್ ಮಾಡಿ, ಹಿಂಗಾಗಿದೆ ಏನು ಮಾಡ್ಬೋದು ಅಂತ ಹೇಳ್ಬಿಟ್ಟು. ಗೊತ್ತಿರ್ತಕ್ಕಂಥ ಪ್ರಾಬ್ಲಮ್ನ ಹಿಂಗಾಗಿದೆ, ಇಲ್ಲಪ್ಪ ಈ ಥರ ಮಾಡು. ಉದಾಹರಣೆ ಟೊಮೊಟೊ ಪ್ರಾಬ್ಲಮ್ ಆಗಿದೆ, ಕುಂಬಳಕಾಯಿ ಪ್ರಾಬ್ಲಮ್ ಆಗಿದೆ, ಕೆಳಗಡೆ ಕರ್ಬೂಜನೂ ಕೂಡ ಸಮಸ್ಯೆ ಆಗಿರ್ತಕ್ಕಂಥದ್ದು. ಈಗ ಕುಂಬಳಕಾಯಿ ಈ ವರ್ಷ ಸಮಸ್ಯೆ ಆಗಿದೆ. ಸರ್ಕಾರ ಏನು ಮಾಡುತ್ತೆ, ರಾಸಾಯನಿಕ ಗೊಬ್ಬರಕ್ಕೆ ಏನು ಒಂದು ರೇಟ್ನ ಫಿಕ್ಸ್ ಮಾಡಿದೆ. ಆ ರೇಟ್ನ ಯಾವುದೇ ಕಾರಣಕ್ಕೂ ಕಡಿಮೆ ಮಾಡಲ್ಲ, ಜಾಸ್ತಿ ಮಾಡ್ತಾ ಹೋಗುತ್ತೆ ಬಿಟ್ಟರೆ ಕಡಿಮೆ ಮಾಡ್ತಾ ಹೋಗಲ್ಲ. ಬಟ್ ಸಮಸ್ಯೆ ಆಗಿದೆ ರೈತನಿಗೆ ಇವತ್ತು ಬೆಳೆ ಸಿಕ್ಕಿಲ್ಲ ಅಂತ ಅಂದಾಗ ಅದಕ್ಕೆ ರೇಟ್ನ ಸ್ವಲ್ಪ ಜಾಸ್ತಿ ಮಾಡ್ತಕ್ಕಂಥ ವಿಚಾರನಾದ್ರೂ ಸರ್ಕಾರ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ನನಗೆ ಹೇಳಬೇಕು ಅಂತ ಅಂದರೆ, ರಾಸಾಯನಿಕ ಗೊಬ್ಬರ ವಿಚಾರಕ್ಕೆ ಬಂದಾಗ ಅವ್ರು ಜಾಸ್ತಿ ಮಾಡ್ತಾರೆ, ನಾವೇನು ಮಾಡಬೇಕು, ರೈತರುಗಳು ಸ್ವಲ್ಪ ನಾವೇನೇ ಡಿಮ್ಯಾಂಡ್ ಮಾಡಬೇಕಾಗುತ್ತೆ. ಒಬ್ಬ ರೈತ ಡಿಮ್ಯಾಂಡ್ ಮಾಡಿದ್ರೆ ಆಗಲ್ಲ, ಪ್ರತಿಯೊಬ್ಬ ರೈತನೂ ಕೂಡ ಅವ್ನು ಬೆಳೆದಿರ್ತಕ್ಕಂಥ ಬೆಳೆಗೆ ನೀವು ಡಿಮ್ಯಾಂಡ್ ಮಾಡಿ ರೇಟ್ನ. ಅದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಮಾಡ್ತಕ್ಕಂಥ ಕೆಲಸ ಯಾರೂ ಇಲ್ಲ, ಅಧಿಕಾರಿಗಳೇ ಮಾಡಬೇಕು, ಬರಬೇಕು, ಹಿಂಗಾಗಿದೆ, ಈ ಥರ ಆಗಿದೆಯಪ್ಪ, ನೆಕ್ಸ್ಟು ನಿನಗೆ ಆಗಿರ್ತಕ್ಕಂಥ ಸಮಸ್ಯೆಗೆ ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ. ಎಲ್ಲರೂ ಕೂಡ ಇವತ್ತು ವಾಣಿಜ್ಯ ಬೆಳೆಗಳಿಗೆ ಮಾರು ಹೋಗ್ತಾ ಇರ್ತಕ್ಕಂಥದ್ದು. ಬಟ್ ಇವಾಗ ನೀವು ನೋಡ್ದಂಗೆ ಕೆಳಗಡೆ ಕರ್ಬೂಜ ಇರ್ಬೋದು, ಟೊಮೊಟೊ ಇರ್ಬೋದು, ಇಲ್ಲಿ ಕುಂಬಳಕಾಯಿ ಇರ್ಬೋದು, ಇದು ಮೂರೂ ಕೂಡ ಮನುಷ್ಯ ತನ್ನ ದಿನನಿತ್ಯದ ಆಹಾರ ಸೇವನೆಗೆ ಬಳಸ್ತಕ್ಕಂಥದ್ದು. ಒಂದು ಸಲ ಈ ಥರ ಸಮಸ್ಯೆಗಳು ಎಲ್ಲ ವಿಚಾರದಲ್ಲಿ ಸಮಸ್ಯೆ ಆಗಿದೆ. ನೆಕ್ಸ್ಟು ಈ ವ್ಯಕ್ತಿ ಏನು ಮಾಡ್ತಾನೆ, ಈ ರೈತ ಏನು ಮಾಡ್ತಾನೆ ಅಂತಂದರೆ, ನಾವು ಮಾಡ್ತಕ್ಕಂಥ ಬೆಳೆಯಿಂದ ಇದರಿಂದ ಏನೂ ಉಪಯೋಗ ಇಲ್ಲ, ನಾನು ಕೂಡ ವಾಣಿಜ್ಯ ಬೆಳೆಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಅವನು ತೀರ್ಮಾನ ಮಾಡ್ತಕ್ಕಂಥದ್ದು. ಹಾಗೆ ನೀವುಗಳು ಏನು ಮಾಡಿ ಅಂತಂದರೆ, ಸರ್ಕಾರ ಮತ್ತು ಅಧಿಕಾರಿಗಳೇನಿದ್ದೀರಾ, ಇಲ್ಲ ಈ ಥರ ಆಗಿದೆ, ಇದಕ್ಕೆ ನಮ್ಮ ಕಡೆಯಿಂದ ಈ ಥರ ಏನಾದರೂ ಪರಿಹಾರ ಮಾಡಿಕೊಡ್ತೀವಿ ಅಂತಕ್ಕಂಥ ವಿಚಾರನ ರೈತರಿಗೆ ಮನದಟ್ಟು ಮಾಡಿಬಿಟ್ಟು ಅವ್ರಿಗೆ ಒಂದು ಸಮಾಧಾನ ಆಗೋ ಥರ ನೀವೇನಾದರೂ ಮಾಡಿದ್ದೀರಾ ಅಂತಂದರೆ, ನಾವು ದಿನನಿತ್ಯ ಉಪಯೋಗಿಸ್ತಕ್ಕಂಥ ತರಕಾರಿ, ಹಣ್ಣು, ಹಾಗೆ ರೇಷನ್ ಅಂತ ಏನು ಹೇಳ್ತೀವಿ, ಅದನ್ನು ಬೆಳೀತಕ್ಕಂಥವ್ರು ಹೆಚ್ಚಾಗ್ತಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ಮೂರುವರೆಯಿಂದ ನಾಲ್ಕು ಎಕರೆ ಬರುತ್ತೆ.
ಹಾಂ
ನಮ್ಮ ಇದು ಬಂದ್ಬಿಟ್ಟು ಇದರಲ್ಲಿ ಹೆಚ್ಚು ಕಮ್ಮಿ ಮೂವತ್ತು ಟನ್ನು ಲೆಕ್ಕಾಚಾರ ಒಂದು ಟಾರ್ಗೆಟ್ ಇಟ್ಟಿದ್ವಿ.
ಹಾಂ
ಆಗೋದು ಮೂವತ್ತು ಟನ್ ಆಗೋದು ಕಾಯಿ.
ಹ್ಞೂ
ಈ ಅದೇ ಸೇಲ್ಸಿಂಗ್ ಇಲ್ದೇನೆ ನಾವು ಒಂದು ಕಾಯಿನ ಇದರಲ್ಲಿ ಕಿತ್ತು ಮಾರಾಟ ಮಾಡಿಲ್ಲ, ಒಂದು ಕಾಯಿನೂ ಕಿತ್ತಿಲ್ಲ.
ಒಂದು ಕಾಯಿನೂ ಕೇಳಿಲ್ಲ. ಹಾಂ
ಈ ಲಾಸ್ಟಿಗೆ ಈಗ ಕುರಿಯರಿಗೆ ಬಿಡೋಕೆ ಹೇಳಿದ್ದೀವಿ.
ಹ್ಞೂ ಹಾಂ
ಇದರೊಳಗೆ ಅಲ್ಗೋ ಯಾರಾದ್ರೂ ಕಿತ್ಕೊಂಡು ಹೋಗ್ರಿ ಅಂತ ಹೇಳಿದ್ದೀವಿ, ಯಾರೂ ಬರಲಿಲ್ಲ ಕೇಳೋದಕ್ಕೆ.
ಹಾಂ ಅದೇ ಈಗ ಯಾರಾದ್ರು ಬಂದರೂ ಫ್ರೀ ಕೊಟ್ಬಿಡ್ತೀರಾ?
ಫ್ರೀಯಾಗೆ ಕಿತ್ಕೊಂಡು ಹೋಗ್ರಿ, ಫ್ರೀ ಈಗ ಬಂದ್ರೆ ಕಿತ್ಕೊಂಡು ಹೋಗಲಿ ಫ್ರೀಯಾಗೆ, ನಾವೇನು ಅವ್ರನ್ನೇನು ಮಾಡಲ್ಲ.
ಹಾಂ ಹಾಂ
ಈಗ ಏನಪ್ಪ ಅಂದರೆ ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೆ ಬೇಕು ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ನಮಗೆ.
ಹಾಂ ಹಾಂ
ಎಲ್ಲನ ಈಗ ಬೆಳೆಗೆಲ್ಲ ಇದೆಲ್ಲ ತೆಗಿಬೇಕಲ್ಲ, ತೆಗಿಯೋದಕ್ಕೆ ಬೇಕು ಅಷ್ಟೇ ಬೇಕಾಗುತ್ತೆ.
ಹ್ಞೂ
ಅದಕ್ಕೋಸ್ಕರ ಯಾರನ್ನ ಕಿತ್ಕೊಂಡು ಹೋಗ್ರಿ ಅಂತ ಹೇಳಿದ್ವಿ, ಯಾರೂ ಬರಲಿಲ್ಲ ಕಿತ್ಕೊಂಡು ಹೋಗೋದಕ್ಕೆ.
ಹ್ಞೂ ಹ್ಞೂ ಈಗ ಬಂದರೂ ಕೊಡ್ತೀರಾ ಒಟ್ಟಿಗೆ ಫ್ರೀ?
ಹ್ಞೂ, ಈಗ ಬಂದರೆ ತಗೊಂಡೋಗಿ ಹೇಳ್ರಿ.
ಹ್ಞೂ.
ಎಷ್ಟು ಆಗ್ಬೋದು ಅಂದಾಜು?
ಹೆಚ್ಚು ಕಮ್ಮಿ ಈಗಲೂ ಒಂದು ಆಲೆ ಒಂದು ಇಷ್ಟು ಆ ಭಾಗ ಇಷ್ಟೂ ಕುರಿ ಬಿಡಿಸಿ ಮೇಯಿಸಿದ್ದೀವಿ.
ಹ್ಞೂ.
ಈಗ ಈ ಭಾಗದಾಗ ಐತಿ. ಈಗಲೂ ಕಿತ್ತರೆ ಒಂದು ಹದಿನೈದು ಟನ್ ಲೆಕ್ಕಾಚಾರಕ್ಕೆ ಕಾಯಿ ಆಗುತ್ತೆ.
ಆಗುತ್ತಾ?
ಹ್ಞೂ, ಒಂದು ಹದಿನೈದು ಟನ್ ಆಗುತ್ತೆ ಕಾಯಿ.
ಹಾಂ.
ಇದು ನಾವು ಇದನ್ನು ಮಾರ್ಕೆಟಿಂಗ್ ಮಾಡಬೇಕಾದ್ರೆ ಇದನ್ನು ಮಿಸ್ಗೈಡ್ ಮಾಡಿರು.
ಹ್ಞೂ.
ಮಾರ್ಕೆಟಿಂಗ್ ಅದು ತ ಕೊಂಡ್ಕಮ ಅಂತ ಏ ರೈ ಇದನ್ನೇನು ಮಾಡಿರು, ಅವರು ಮಿಸ್ಗೈಡ್ ಮಾಡಿರು.
ಹ್ಞೂ.
ಒಂದು ಸತಿ ಒಬ್ಬರು ಬರ್ತಾರೆ, ಗ್ರೀನ್ ಇರಬೇಕು ಅಂತಾರೆ, ಇನ್ನೊಬ್ರು ಬರುತ್ತೆ ಇಲ್ಲ ಹಣ್ಣಾಗಬೇಕು, ಈ ಥರ ಬೂದಿ ಬರಬೇಕು, ಈ ಥರ ಕಾಯಿ ಇರಬೇಕು ಅಂತಾರೆ.
ಹ್ಞೂ. ಹ್ಞೂ.
ಈಗೇನಾಗ್ಬಿಟ್ಟೈತೆ, ಎಲ್ಲ ಫುಲ್ ಈ ಥರ ಹಳದಿ ಆಗೈತೆ.
ಹ್ಞೂ. ಹ್ಞೂ.
ಈಗ ಹಳದಿ ಆಗಿರೋದ್ರಿಂದ ನಾ ಇಲ್ಲ ಫುಲ್ ಹಣ್ಣಾಗ್ಬಿಟ್ಟೈತಣ್ಣ, ಇದು ಸನ್ಬರ್ನು, ಇದು ಸೇಲ್ ಆಗಲ್ಲ, ಇದು ಬೇಡ ನಮಗೆ, ಕಾಯಿ ಚೆನ್ನಾಗಿಲ್ಲ ಅಂತ ಈಗ ಹೇಳ್ತಾರೆ.
ಹ್ಞೂ. ಹ್ಞೂ.
ಇದಕ್ಕೆ ಮುಂಚೆ ಹೇಳ್ತಾ ಗ್ರೀನ್ ಇರೋ ಕಾಯಿ ಕೀಳಲ್ಲ ನಾವು ಅಂತ ಅವ್ರು ಹೇಳೋರು.
ಹ್ಞೂ.
ಹಿಂಗಾಗ್ಬಿಟ್ಟು ನಾವು ಸುಮಾರು ಈ ಕುಂಬಳಕಾಯಿ ಹಾಕಿದ ಮೇಲೆ ಈ ತಿಂಗಳಲ್ಲಿ ಇಪ್ಪತ್ತರಿಂದ ಮೂವತ್ತು ಜನ ಕಾಂಟ್ಯಾಕ್ಟ್ ಮಾಡಿದ್ದೀವಿ.
ಹ್ಞೂ.
ಸೇಲ್ಸು ಮಾಡೋರ್ನು, ರೈತರು ಬೆಳೆದಿರೋ ಅಂಥ ರೈತ್ರನು ಎಲ್ಲರನ್ನೂ.
ಹ್ಞೂ.
ಅದೇ ಯಾರೂ ಆಯಿತು ಕರ್ಕೊಂಬರ್ತೀನಿ ಅಂತಾರೆ, ತಿರುಗಿ ದಿನ ಕೇಳಿದ್ರೆ ಇಲ್ಲ ಅಣ್ಣ ಬರಲಿಲ್ಲ ಅಂತಾರೆ. ಈ ಥರ ಆಗೋಗ್ಬಿಟ್ಟು ವೇಸ್ಟ್ ಆಗೋಯ್ತು.